ಮೊದಲನೇ ವರ್ಷ ಹಿಂದೂ ಮಹಾಗಣಪತಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದಿಂದ ನಡೀತಾ ಇರುವಂತಹದ್ದು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ವಿಜೃಂಭಣೆಯಿಂದ ಪ್ರಭಾವಿಯಾಗಿ ಪರಿಣಾಮಕಾರಿಯಾಗಿ ಆಚರಣೆ ಮಾಡ್ತಾ ಇರುವಂಥದ್ದು ನೋಡಿದರೆ ಆನಂದ ಆಗತ್ತೆ. ನಾನು ಯೋಜಕರಿಗೆ, ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಪ್ರಮುಖರಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಈ ರೀತಿಯ ಹಿಂದೂ ಸಮಾಜದಲ್ಲಿ ಜಾಗೃತಿಯನ್ನ, ಸಂಘಟನೆಯನ್ನ ಇವತ್ತು ಮೂಡಿಸುವಂಥದ್ದು ಬಹಳ ಅವಶ್ಯಕತೆ ಇದೆ. ಗಜೇಂದ್ರಗಡ ಅಂದ ತಕ್ಷಣವೇ ನಮಗೆ ನೆನಪಾಗೋದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಮ್ಮ ರಾಜ್ಯದ ಪ್ರಮುಖರಾದಂಥ ಕಾಕಾಜಿ ಅಂತ ಹೇಳಿ. ಅವರು ನಾನು ಪ್ರಚಾರಕ್ಕಿದ್ದಾಗಿಂದಲೂ ಕೂಡ ನನಗೆ ಚೆನ್ನಾಗಿ ಪರಿಚಯ ಇದೆ. ಸೊ ಇಲ್ಲಿ ಗಜೇಂದ್ರಗಡ ಅಂದ ತಕ್ಷಣನೇ ಅವ್ರು ನೆನಪಾಗುತ್ತೆ. ಅಲ್ಲಿಂದನೇ ಇಲ್ಲಿವರೆಗೆ ಇವತ್ತು ಆರ್ ಎಸ್ ಎಸ್ ನೂರು ವರ್ಷ ಆಯ್ತು. ನಿರಂತರವಾಗಿ ಹಿಂದೂ ಹಿಂದುತ್ವ, ಹಿಂದೂ ಧರ್ಮ, ಹಿಂದೂ ಸುರಕ್ಷತೆ ಅಂತನ್ನುವಂಥ ಕೆಲಸವನ್ನ ನೂರು ವರ್ಷದಿಂದ ಮಾಡ್ತಾ ಇದೆ. ಅದರದೇ ಭಾಗ ಇವತ್ತು ಪರಿವಾರ ಅಂತ ಹೇಳಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಅದು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಹಿಂದೂ ಜಾಗರಣ, ಶ್ರೀರಾಮ ಸೇನೆ ಇಂಥ ಅನೇಕ ಹಿಂದೂ ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾವೆ. ಇವತ್ತಿನ ನಾವು ಪ್ರಥಮ ಪೂಜಕ ಮೊದಲನೇ ವರ್ಷದ ಈ ಗಜಾನನ ಉತ್ಸವದಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ಕೂಡ ನಾನು ಗಜಾನನಲ್ಲಿ, ಗಣಪತಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಿಮಗೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಧನ, ಸಂಪತ್ತು ನೀಡಲಿ. ಜೊತೆಗೆ ನಮ್ಮ ಧರ್ಮ, ನಮ್ಮ ದೇಶ ಉಳಿಸೋಗೋಸ್ಕರ ಶಕ್ತಿ ಕೊಡ್ಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಬಂಧುಗಳೇ, ಗಜಾನನ ಉತ್ಸವ ಪ್ರಾರಂಭ ಮಾಡಿದ್ದು, ಗಣಪತಿ ಉತ್ಸವ ಸಾರ್ವಜನಿಕವಾಗಿ ಪ್ರಾರಂಭ ಮಾಡಿದ್ದು ಬಾಲಗಂಗಾಧರ ತಿಲಕರು. ಅವತ್ತಿನ ಉದ್ದೇಶ, ಬ್ರಿಟಿಷರಿದ್ರು. ಬ್ರಿಟಿಷರು ಇದ್ದಂಥ ಸಮಯದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವಂಥ ಮಾನಸಿಕತೆ, ಧೈರ್ಯ, ಸಂಘಟನೆ ಇರಲಿಲ್ಲ. ಸೊ ಆ ಧೈರ್ಯ ತರೋ ಸಲುವಾಗಿ, ಒಗ್ಗಟ್ಟು ಮೂಡಿಸೋ ಸಲುವಾಗಿ, ದೇಶಭಕ್ತಿಯನ್ನು ಮೂಡಿಸೋ ಸಲುವಾಗಿ ಬಾಲಗಂಗಾಧರ ತಿಲಕರು ಅವರು ಪ್ರಾರಂಭ ಮಾಡಿದ್ರು ಇದನ್ನು.
ಸೊ ಅವತ್ತು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವಂತಹ ಸಂದರ್ಭವನ್ನು ಅವರು ನಮ್ಮ ಮನೆ ಮನೆಯಲ್ಲಿ ಪೂಜೆ ಮಾಡ್ತಾ ಇರುವಂತಹ ಗಜಾನನನ್ನ ಸಾರ್ವಜನಿಕವಾಗಿ ತಂದ್ರು. ಇವತ್ತು ಬ್ರಿಟಿಷರಿಲ್ಲ. ಇವತ್ತಿನ ನಮ್ಮ ಹೋರಾಟ ಗಜಾನನನ ಈ ಸಾರ್ವಜನಿಕ ಗಣೇಶೋತ್ಸವದ ನಿಮಿತ್ತವಾಗಿ ನಮ್ಮ ಹೋರಾಟ, ನಮ್ಮ ಜಾಗೃತಿ ಏನು ಅಂತಂದ್ರೆ, ಹಿಂದೂ ವಿರೋಧಿಗಳು ಯಾರಿದ್ದಾರೆ, ಹಿಂದೂ ದ್ರೋಹಿಗಳು ಯಾರಿದ್ದಾರೆ, ನಮ್ಮ ದೇಶದಲ್ಲೇ ಹುಟ್ಟಿ ಅನ್ನ ತಿಂದು ನಮ್ಮ ದೇಶದ ಎಲ್ಲಾ ಫೆಸಿಲಿಟೀಸ್ ತಗೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ಹರಾಮ್ಕೋರ್ಗಳು ಯಾರಿದಾರಲ್ಲ, ಅಂಥವರ ವಿರುದ್ಧ ಹೋರಾಟ ನಮ್ದು ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ಆ ಕಿಡಿಗೇಡಿ ಗುಂಡಾ ಮುಸ್ಲಿಮರಿಗೆ ಹೇಳ್ತಾ ಇದ್ದೀನಿ, ನಿಮಗೆ ಪಾಕಿಸ್ತಾನ ಬಗ್ಗೆ ಪ್ರೀತಿ ಇದ್ರೆ
ನೀವು ಬಾಗ್ಲ ತೆಗೆದಿದ್ದೀವಿ, ನಾವೇ ಟಿಕೆಟ್
ಕೊಟ್ಟು ಕಳಿಸ್ತೇವಿ ಪಾಕಿಸ್ತಾನದಲ್ಲಿ. ಆ ಪಾಕಿಸ್ತಾನ ಪುಟುಕೋಸಿ ಪಾಕಿಸ್ತಾನ ಭಿಕಾರಿ ಭಿಕಾರಿ ಆಗಿದೆ. ನಮ್ಮ ದೇಶದಲ್ಲಿ ಇದ್ದುಕೊಂಡು ನಮ್ಮ ದೇಶದ ಅನ್ನ ತಿಂದು ನಮ್ಮ ದೇಶದ ಎಲ್ಲಾ ಫ್ಯಾಸಿಲಿಟೀಸ್ ಬೇಕು ಬಡ್ಡಿ ಮಕ್ಕಳಿಗೆ. ಪಾಕಿಸ್ತಾನ್ ಅಂತ ಹೇಳಿ ಹೇಲ್ ತಿಂತಾ ಇದಾರೆ ಪಾಕಿಸ್ತಾನದು.
ಹುಷಾರ್, ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಇನ್ನು ಮುಂದೆ ನಮ್ಮ ದೇಶದಲ್ಲಿ
ಹುಟ್ಟಿ ನಮ್ಮ ದೇಶದ ಅನ್ನ ತಿಂದು ನಮ್ಮ ದೇಶದ ಎಲ್ಲ ಅಭಿವೃದ್ಧಿ ಎಲ್ಲ ಅನುಭವಿಸಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಂದ್ರೆ ಮನೆಗೆ ಹೊಕ್ಕು ಹೊಡಿತೀವಿ ಅಂತ ಅನ್ನುವಂಥದ್ದು ಹೇಳ್ತೀನಿ.
ಯಾಕೆ?
ಸೊಕ್ಕು ಬಂದಿದೇನು? ಹಿಂದೂ ಸಮಾಜ ಶಾಂತವಾಗಿದ್ದೀವಿ, ಸಮಾಧಾನವಾಗಿದ್ದೀವಿ, ಅಣ್ಣ ತಮ್ಮ ಹಾಗೆ ಬದುಕಬೇಕು ಅಂತ ಹೇಳಿ ನಾವೆಲ್ಲ ಇಲ್ಲಿ ತನಕ ಎಪ್ಪತ್ತೆಂಟು ವರ್ಷದಿಂದ ನಾವು ಇಲ್ಲಿ ತನಕ ಎಪ್ಪತ್ತೆಂಟು ವರ್ಷ ಆಯ್ತು ಸಹನೆ ಮಾಡಿದೀವಿ ಸಹನೆ ಮಾಡಿದೀವಿ. ಇತ್ತೀಚೆಗೆ ನಮ್ಮ ಜಮ್ಮು ಕಾಶ್ಮೀರಿನ ಪಹಲ್ಗಾಮದಲ್ಲಿ ಏನಾಯಿತು ಪೆಹಲ್ಗಾಮ್ದಲ್ಲಿ? ಯಾರು ಹೋಗಿದ್ರು? ಯಾರಿಗೆ ಗುಂಡು ಹೊಡೆದ್ರಿ? ಯಾಕೆ ಹೊಡೆದ್ರಿ? ಸ್ವಲ್ಪ ವಿಶ್ಲೇಷಣೆ ಮಾಡ್ಕೊಳ್ರಿ, ಅವಲೋಕನ ಮಾಡ್ಕೊಳ್ರಿ. ಇವತ್ತು ಸೂಟಿ ಇದೆ, ರಜಾ ಇದೆ, ನಮ್ಮ ಮಕ್ಕಳನ್ನ, ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಿಹಾರಕ್ಕೆ ಟೂರ್ ಹೋಗಿದ್ದಾರೆ. ಅವರಿಗೆ ಯಾವುದೋ ಯಾರಿಗೂ ವಿರೋಧ ಮಾಡಿಲ್ಲ.
ತಂಪಾ.
ತಾವು ಟೂರ್ಗೆ ಹೋಗಿದ್ದಾರೆ. ಅಲ್ಲಿ ಆ ಪೆಹಲ್ಗಾಮ್ ಅಂತನ್ನುವಂತ ಸ್ವರ್ಗದ ಪ್ರದೇಶದಲ್ಲಿ ಹೋಗಿದ್ದಾರೆ, ಶ್ರೀನಗರದ ಒಂದು ಪ್ರದೇಶಕ್ಕೆ ಹೋಗಿದ್ದಾರೆ. ಅಲ್ಲಿ ಸಾವಿರಾರು ಜನ ಆ ಪ್ರದೇಶದಲ್ಲಿ ಎಲ್ಲ ಗಂಡ ಹೆಂಡತಿ ಮಕ್ಕಳು ಆಟ ಆಡ್ಕೊಂಡು ಹರಟೆ ಹೊಡ್ಕೊಂಡು ಕೂತಿದ್ದಾರೆ. ಬಂದ್ರು ಆರು ಜನ ಟೆರರಿಸ್ಟ್ಗಳು ಬಂದ್ರು. ಬಂದ ಅಲ್ಲಿ ಇದ್ದಂಥ ವ್ಯಕ್ತಿಗಳಿಗೆ ಆನಂದವಾಗಿ ಅವರು ಇದ್ದಂಥ ಸಮಯದಲ್ಲಿ ಅವರು ಕೇಳಿದ್ರು, ನೀವು ಗಜೇಂದ್ರಗಢದವರ ಅಂತ ಕೇಳಿದ್ರು, ನೀವು ಕರ್ನಾಟಕದವರ ಅಂತ ಕೇಳಲಿಲ್ಲ, ನೀವು ಗಜೇಂದ್ರಗಢದವರ ಅಂತ ಕೇಳಲಿಲ್ಲ, ನೀವು ಬಿಜೆಪಿನ ಅಂತ ಕೇಳಲಿಲ್ಲ, ನೀವು ಆರ್ ಎಸ್ ಎಸ್, ನೀವು ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ತು ಅಂತ ಕೇಳಲಿಲ್ಲ, ನೀವು ಕಾಂಗ್ರೆಸ್ ಅಂತ ಕೇಳಲಿಲ್ಲ, ನೀವು ಮಹಾರಾಷ್ಟ್ರದವರ ಮಧ್ಯಪ್ರದೇಶದವರ ಅಂತ ಕೇಳಲಿಲ್ಲ. ಅವರು ಕೇಳಿದ್ದೇನೋ, ನೀನು ಹಿಂದೂ ಇದೆಯಾ ಅಂತ ಕೇಳಿದ್ರು ಅವರು. ಹಿಂದೂ ಅಂತ ಹೇಳಿದ ತಕ್ಷಣನೇ ಗುಂಡು ಹೊಡೆದ್ರು.
ಆದರೆ ನಮ್ಮ ದೇಶದ ಸೈನಿಕರು, ನಮ್ಮ ದೇಶದ ವೀರ ನೌಜವಾನರು, ಭಾರತ ಮಾತೆಯ ವೀರ ಸುಪುತ್ರರು ಯಾರಿದ್ದಾರೆ, ಆ ಪುಟಕೋಸಿ ಪಾಕಿಸ್ತಾನಕ್ಕೆ ಸರಿಯಾಗಿ ಶಗಣಿ ತಿನ್ನಿಸಿ ಹೇಲ್ ತಿನ್ನಿಸಿ ಕಳಿಸಿದಂತ ಗಂಡುಗಲಿ ನಮ್ಮ ದೇಶದಲ್ಲಿದ್ದಾರೆ. ಏಳು ಯುದ್ಧಗಳಲ್ಲಿ ಸೋತು ಸುಣ್ಣಾಗಿ ಹೋದರು. ಈಗ ಬೇರೆ ಬೇರೆ ರೀತಿಯ ಘೋಷಣೆಗಳ ಮೂಲಕ ನಮ್ಮ ದೇಶದ ಒಳಗಡೆಗೆ ಹೊಕ್ಕಿದರೆ, ಈಗ ಲಡ್ಕೆಯಲ್ಲಿ ಹೆಂಗೆ ಯುದ್ಧ ಮಾಡಿ ಹಿಂದೂಸ್ತಾನ ಗೆಲ್ಲಕ್ಕಾಗುವುದಿಲ್ಲ ಅಂತ ನನಗೆ ಗೊತ್ತಾಗಿದೆ. ಈಗ ಗುಸ್ಕೆಲಿ ಹೆಂಗೆ ಹಿಂದೂಸ್ತಾನ್ ಈಗ ಪ್ರಾರಂಭ ಆಗಿದೆ. ಬಹಳ ಗಂಭೀರವಾಗಿ ತಗೊಳ್ರಿ. ಈ ದೇಶವನ್ನು ಇಸ್ಲಾಂ ಮಾಡಕ್ ಹೊರಟಿದ್ದಾರೆ, ಈ ದೇಶವನ್ನು ಈಸಾಯಿ ಕ್ರಿಶ್ಚಿಯನ್ರು ಮಾಡಕ್ ಹೊರಟಿದ್ದಾರೆ, ಈ ದೇಶವನ್ನು ಕಮ್ಯುನಿಸ್ಟ್ ಮಾಡಕ್ ಹೊರಟಿದ್ದಾರೆ. ಯಾಕೆ ನಾವೆಲ್ಲ ವಿಶ್ವ ಹಿಂದೂ ಬಜರಂಗ ದಳ ಈ ಈ ರೀತಿಯ ಗಜಾನನ ಉತ್ಸವದ ಮೂಲಕ ಹಿಂದೂ ಸಮಾಜವನ್ನ ಜಾಗೃತಿ ಯಾಕೆ ಮೂಡಿಸ್ತಾ ಇದೆ ಅಂದ್ರೆ, ಇವತ್ತು ದುಷ್ಟ ಶಕ್ತಿಗಳು ಎಲ್ಲಿವರೆಗೆ ಬಂದಿದ್ದಾರೆ ಅಂತಂದ್ರೆ, ಮದ್ದೂರಿನಲ್ಲಿ, ಮಂಡ್ಯದ ಮದ್ದೂರಿನಲ್ಲಿ ಶಾಂತವಾಗಿ ಹೋಗ್ತಾ ಇರುವಂತಹ ಮೆರವಣಿಗೆ ಮೇಲೆ ಮಸೀದಿಯಿಂದ ಕೊಲ್ಲಿಸಿತಾರ್ರಿ ಬಡ್ಡಿ ಮಕ್ಕಳು.
ಎಷ್ಟು ಸೊಕ್ಕಿವರಿಗೆ! ಸಾವಿರಾರು ವರ್ಷದಿಂದ ಪೂಜೆ ಮಾಡ್ತಾ ಇರುವಂತ ಪ್ರಥಮ ಪೂಜಕ ಗಣಪತಿಯ ಮೇಲೆ ಕಲ್ಲೆಸಿತಾರೆ. ಎಲ್ಲಿ ಯಾರು ಯಾರ ಮೇಲೆ ಕಲ್ಲೆಸುತ್ತಾ ಇದ್ದಾರೆ ನೀವು? ಈ ದೇಶದಲ್ಲಿ ಅನ್ನ ತಿಂದು ಈ ದೇಶದ ಗಣೇಶೋತ್ಸವದ ಮೇಲೆ ಕಲ್ಲಿಸಿದ್ದೀರಿ ನೀವು. ಒಂದು ವರ್ಷದ ಹಿಂದೆ ಅದೇ ಜಿಲ್ಲೆ ನಾಗಮಂಗಲದಲ್ಲೂ ಇದೇ ಮಾದರಿಯಲ್ಲಿ ಗಲಾಟೆ ಆಗಿತ್ತು. ಬರೇ ಮಂಡ್ಯ ಜಿಲ್ಲೆ ಅಷ್ಟೇ ಅಲ್ಲ, ಸಾಕಷ್ಟು ಕಡೆಗೆ ಹಿಂದೂ ಹಬ್ಬಗಳ ಮೇಲೆ ಗಲಾಟೆ, ಗಲಭೆ, ಕಲ್ಲು, ಪೆಟ್ರೋಲು, ತಲವಾರು ತಗೊಂಡು ಹಲ್ಲೆ ಮಾಡ್ತಾರಲ್ಲ, ಯಾಕೆ? ಏನಾಗಿದೆ? ಇಲ್ಲಿವರೆಗೆ ಶಾಂತಿ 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 ಅಂತ ಹೇಳಿ ಗಾಂಧೀಜಿಯವರ ರೀತಿ ಭಜನೆ ಮಾಡ್ಕೊಂಡು ಕೂತಿದ್ದೀವಿ. ಇನ್ನು ಶಾಂತಿ ಇಲ್ಲ. ಇನ್ನು ಇನ್ನೇನಿದ್ರು ಕ್ರಾಂತಿ, ಭಗತ್ ಸಿಂಗ್ನ ಕ್ರಾಂತಿ, ಚಂದ್ರಶೇಖರ್ ಆಜಾದನ ಕ್ರಾಂತಿ, ಸಾವರ್ಕರ್ ಕ್ರಾಂತಿ, ಛತ್ರಪತಿ ಶಿವಾಜಿ ಮಹಾರಾಜರ ಕ್ರಾಂತಿ. ಇನ್ನು ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ದೇವಸ್ಥಾನ, ನಮ್ಮ ಮೆರವಣಿಗೆ ನಾವು ಉಳಿಸೋದು. ಕಲ್ಲು ಎಸೆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನ ಮನವಿ, ಬಂದ್ ಕಾಲ್ ಕೊಡೋದು, ಧರಣಿ ಮಾಡೋದು ಇಲ್ಲ. ಯಾರು ಗಣಪತಿಯ ಮೇಲೆ, ಯಾರು ದೇವಸ್ಥಾನದ ಮೇಲೆ, ಯಾರು ಹಿಂದೂ ಹುಡುಗಿಯರನ್ನ ಅಪಹರಣ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾರಲ್ಲ, ಅವರಿಗೆ ಸರಿಯಾಗಿ ಉತ್ತರ ಕೊಡುವಂತಹ ಕಾಲ ಬಂದಿದೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಇನ್ನು ಮುಂದಿನ ದಿನ ಹಿಂದೂ ಸಮಾಜ ಅಳಂಗಿಲ್ಲ, ಹಿಂದೂ ಸಮಾಜ ಓಡಿ ಹೋಗಂಗಿಲ್ಲ, ಹಿಂದೂ ಸಮಾಜ ಸಾಯಂಗಿಲ್ಲ. ನಾವು ಓಡಿದ್ದು ಸಾಯಿದ್ದು ಎಲ್ಲ ಬೇಕಾದಷ್ಟು ಆಗ್ಬಿಟ್ಟಿದೆ. ಕಾಶ್ಮೀರದಿಂದ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಶ್ಮೀರದಿಂದ ಏಳು ಲಕ್ಷ ಜನರನ್ನು ಓಡಿಸಿದ್ರು, ಓಡಿ ಬಂದಿವಿ. ಪಶ್ಚಿಮ ಬಂಗಾಳದಲ್ಲಿ ಲಕ್ಷಾಂತರ ಜನ ಮನೆ ಕಟ್ಕೊ ಕಳ್ಕೊಂಡು ಇವತ್ತು ಓಡಿ ಬರ್ತಾ ಇದ್ದಾರೆ. ಅಸ್ಸಾಂನಿಂದ ಓಡಿ ಬಂದಿದ್ದೀವಿ, ಕೇರಳದಿಂದ ಓಡಿ ಹೋಗ್ತಾ ಇದ್ದೀವಿ. ಹೀಗೆ ಅನೇಕ ಪ್ರದೇಶಗಳಲ್ಲಿ ಓಡಿ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗೋದು? ನೂರು ಕೋಟಿ ಜನ ಇದೀವಿ ನಾವು ಈ ದೇಶದಲ್ಲಿ. ನೂರು ಕೋಟಿ ಹಿಂದೂಗಳಿದೀವ್ರಿ ನಾವು. ನೂರು ಕೋಟಿ ಹಿಂದೂಗಳಿಗೆ ಓಡಿ ಹೋಗಕ್ಕೆ ಜಾಗ ಇಲ್ಲ, ದೇಶ ಇಲ್ಲ, ಯಾವುದೋ ಎಲ್ಲಿ ಇಲ್ಲ. ಹೋದ್ರೆ ಸಮುದ್ರಕ್ಕೆ ಹೋಗ್ಬೇಕು. ಅದಕ್ಕೆ ಗಜೇಂದ್ರಗಡದ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಗಜಾನನ ಉತ್ಸವದ ಮೂಲಕ, ಗಣಪತಿಯ ಹಿಂದೂ ಮಹಾಸಭಾ ಗಣಪತಿಯ ಮೂಲಕ ಇವತ್ತು ಹಿಂದೂ ಸಮಾಜವನ್ನ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇದೆ. ಒಟ್ಟಾಗಿ ಒಂದಾಗಿ ಜಾತಿ, ಮತ, ಪ್ರಾಂತ, ಭಾಷೆ, ಪಕ್ಷ ಭೇದಗಳನ್ನ ಮರೆತು ನಾನು ಹಿಂದೂ, ನಾನು ಒಂದು ಬಂದು ಅನ್ನುವಂತ ಗರ್ವದಿಂದ ಹೇಳುವಂತಹ ಕಾಲ ಬಂದಿದೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ನಿಮ್ ನಿಮ್ಮ ಜಾತಿ, ನಿಮ್ ನಿಮ್ಮ ಸಂಪ್ರದಾಯ, ನಿಮ್ ನಿಮ್ಮ ಪೂಜೆ ಪುನಸ್ಕಾರ ನಿಮ್ಮ ಮನೆಯೊಳಗೆ ಮಾಡ್ಕೊಳ್ಳಿ. ಹೊರಗಡೆ ಬಂದ ತಕ್ಷಣನೇ ನೀನು ಯಾರು ಅಂತ ಹೇಳಿದೆ ಗರ್ವದಿಂದ ಹೇಳಬೇಕು, ನಾನು ಹಿಂದೂ ಇದ್ದೀನಿ ಅಂತ ಹೇಳಬೇಕು. ಅದಕ್ಕೆ ಉತ್ಸವ ರೀ. ಗಜಾನನ ಮಹಾರಾಜ್ ಕಿ ಜೈ, ಮಂಗಲಮೂರ್ತಿ ಮೌರ್ಯ ಅಷ್ಟೇ ಅಲ್ಲ, ಪಟಾಕಿ ಹಾರಿಸು ಮಜಾ ಮಾಡಕ್ ಅಷ್ಟೇ ಅಲ್ಲ, ಮೆರವಣಿ ಒಳಗೆ ಕುಡಿದು ಕುಪ್ಪಳಸಕ್ ಅಷ್ಟೇ ಅಲ್ಲ, ಈ ಸಮಾಜದಲ್ಲಿ ಜಾಗೃತಿ, ಈ ಸಮಾಜದಲ್ಲಿ ತಾಕತ್ತು, ಈ ಸಮಾಜದಲ್ಲಿ ದೇಶಭಕ್ತಿಯನ್ನು ಮೂಡಿಸೋ ಸಲುವಾಗಿನೇ ಈ ಕಾರ್ಯಕ್ರಮ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಏಳು ಲಕ್ಷ ಜನ ಓಡಿಸಿದ್ರಿ. ಇನ್ನೂವರೆಗೆ ಮೂವತ್ಮೂರು ಮೂವತ್ತೈದು ವರ್ಷ ಆಯ್ತು ಇಲ್ಲಿವರೆಗೆ, ಇನ್ನೂವರೆಗೆ ವಾಪಸ್ ಒಂದೇ ಒಂದು ಕುಟುಂಬದಲ್ಲಿ ಕಾಶ್ಮೀರದಲ್ಲಿ ಹೋಗಕ್ಕಾಗಿಲ್ಲ. ಯಾಕೆ ಓಡಿಸಿದ್ರು? ಪಹಲ್ಗಾಮ ಆದಿದ್ದು ಮೊದಲೇ ಸಲ ಅಲ್ಲ. ನೀನು ಹಿಂದೂ ಅಂತ ಹೇಳಿ ಗುಂಡು ಹೊಡೆದ್ರು ಇಪ್ಪತ್ತಾರು ಜನರ ಮೇಲೆ, ಮೊದಲೇ ಸಲ ಅಲ್ಲರಿ ಇದು. ಹಿಂದಿನೂ ಬೇಕಾದಷ್ಟಾಗಿದೆ, ಮುಂದೆನೂ ಆಗತ್ತೆ. ನಾವು ತಾಕತ್, ಶಕ್ತಿ, ಧೈರ್ಯ, ಸ್ಥೈರ್ಯ, ಶೌರ್ಯ ಇಲ್ಲದೆ ಇದ್ರೆ ಎಲ್ಲರನ್ನೂ ಓಡಿಸ್ತಾರೆ. ಓಡಿಸಬಾರ್ದು, ಓಡಬಾರ್ದು, ಗುಂಡು ಹೊಡ್ಕೋಬಾರ್ದು, ಸಾಯಬಾರ್ದು ಅಂತ ಈ ಆ ಹಿನ್ನೆಲೆಯಲ್ಲಿ ಇವತ್ತು ಸುರಕ್ಷಿತವಾಗಿರ್ಬೇಕು, ಗಟ್ಟಿಯಾಗಿರ್ಬೇಕು, ಧೈರ್ಯದಿಂದಿರ್ಬೇಕು, ಸಂಘಟಿತವಾಗಿ ಇರಬೇಕು ಅನ್ನುವಂಥ ಏಕೈಕ ಹಿನ್ನೆಲೆಯಲ್ಲೇ ಇವತ್ತಿನ ಸಭೆಯ ಸಂದೇಶ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಬಂಧುಗಳೇ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ತುಷ್ಟೀಕರಣ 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 ಅಂತಂದ್ರೆ ಎಷ್ಟು ರೀ? ಮೈಸೂರಿನ ದಸರಾ, ಮೈಸೂರಿನ ದಸರಾ ನಾಡ ಹಬ್ಬ, ಚಾಮುಂಡಿ ದೇವಿಗೆ ಆರತಿ, ಪೂಜೆ, ಹೂವು, ಕುಂಕುಮ, ಅರಿಶಿಣ ಹಾಕಿ ಪೂಜೆ ಮಾಡುವಂತ ನಮ್ಮ ದೇವಿ, ನಮ್ಮ ಆರಾಧ್ಯ ದೇವಿ, ನಮ್ಮ ಮನೆ ದೇವರು, ಇಡೀ ಕರ್ನಾಟಕದ ದೇವಿ. ಕಾಂಗ್ರೆಸ್ನವರೇ, ನಿಮ್ಮ ಪಕ್ಷದ ಕಾರ್ಯಕ್ರಮ ಅಲ್ಲ ಅದು. ಕಾಂಗ್ರೆಸ್ನವರೇ, ನಿಮ್ಮ ನಿಮ್ಮ ಸರ್ಕಾರದ ಕಾರ್ಯಕ್ರಮ ಅಲ್ಲ ಅದು. ಸಾವಿರಾರು ವರ್ಷದಿಂದ ನಡ್ಕೊಂಡು ಬಂದಂತ ಆ ಚಾಮುಂಡಿ ದೇವಿಯ ಪೂಜೆಯನ್ನ ಭಾನು ಮುಸ್ತಾಕ್ ಅಂತ ಹೇಳುವಂತ ಒಬ್ಬ ಮುಸ್ಲಿಂ ಮಹಿಳೆಯನ್ನ ಕರೆಸಿ ಮಾಡ್ತಾ ಇದಾರಲ್ಲ, ಮುದ್ದಾಂ ಮುದ್ದಾಂ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಕೆಣಕ್ತಾ ಇದ್ದಾರೆ.
ನಿಮ್ಮ ತಾಕತ್ತಿದ್ರೆ ತಡೀರೆ. ನಾವು ಮುಸ್ಲಿಮರನ್ನೇ ಕರ್ಸೋರು, ಮುಸ್ಲಿಮರಿಗೆ ನಾವು ಫೆಸಿಲಿಟೀಸ್ ಕೊಡೋರು. ಯಾಕೆ? ಒಟ್ಟಿಗೆ ಓಟು ಬೀಳ್ತಾವೆ, ಒಟ್ಟಿಗೆ ಓಟು ಬೀಳ್ತಾವೆ ಮುಸ್ಲಿಂ ಅಂತ ಹೇಳಿ. ಹಾಗೆ ಹಿಂದೂ ವೋಟ್ ಬ್ಯಾಂಕ್ ಅನ್ನೋದಿಲ್ಲ. ಕುರುಬ ಬ್ಯಾಂಕ್, ಕುರುಬ ವೋಟರ್ಸ್ ಇದ್ದಾರೆ, ಬ್ರಾಹ್ಮಣ ವೋಟರ್ಸ್ ಇದ್ದಾರೆ, ಲಿಂಗಾಯತ್ ವೋಟರ್ಸ್ ಇದ್ದಾರೆ, ನಾಯಕ್ ವೋಟರ್ಸ್ ಇದ್ದಾರೆ, ಹರಿಜನ್ ವೋಟರ್ಸ್ ಇದ್ದಾರೆ. ಹಿಂದೂ ವೋಟ್ ಅನ್ನುವಂಥದ್ದು ಇಲ್ಲ, ಅದು ಅವ್ರಿಗೆ ಗೊತ್ತಾಗಿದೆ. ಸೊ ಈಗ ನಾವು ಹಿಂದೂ ವೋಟರ್ಸ್ ಅಂತನ್ನುವಂತ ಒಂದು ಗಟ್ಟಿ ಧ್ವನಿಯಿಂದ ಹೇಳಬೇಕಾಗಿದೆ. ನಾವು ಜಾತಿ ನೋಡುವುದಿಲ್ಲ, ನಾವು ಯಾವುದೇ ವ್ಯಕ್ತಿ ನೋಡುವುದಿಲ್ಲ, ಹಿಂದೂ ಹಿತಕ್ಕೆ ಯಾರು ಇರ್ತಾರೋ ಅವರಿಗೆ ಓಟ್ ಹಾಕಿ ನಾವು ಗೆಲ್ಲಿಸ್ತೀವಿ ಅಂತನ್ನುವಂಥದ್ದು ಮಾಡಿದರೆ ಆವಾಗ ಕಾಂಗ್ರೆಸ್ನ ತುಷ್ಟೀಕರಣ ಅಂತನ್ನುವಂಥದ್ದು ನಿಲ್ಲುತ್ತೆ. ಬಂಧುಗಳೇ, ಬಹಳ ಅತಿಯಾದಂಥ ಪ್ರಕ್ರಿಯೆ ನಡೀತಾ ಇರುವಂತಹದ್ದು ಗಮನಿಸ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಇದಕ್ಕೆ ಒಂದೇ ಉತ್ತರ, ಹಿಂದೂ ಸಮಾಜ ಗಟ್ಟಿಯಾಗಿ ನಿಂತ್ಕೊಳ್ಬೇಕು. ಹಿಂದೂಗಳಲ್ಲಿರುವಂತಹ ಭೇದ, ಹಿಂದೂಗಳಲ್ಲಿರುವಂತಹ ಒಡಕತನ, ನಮ್ಮ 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 ಜಗಳ ಇರಲೇ, ಆದರೆ ಹಿಂದೂ ಅಂತ ಬಂದಾಗ, ಗೋಮಾತೆ ಅಂತ ಬಂದಾಗ, ಹಿಂದೂ ಹುಡುಗಿಯನ್ನ ಪ್ರೀತಿ ಪ್ರೇಮದಿಂದ ಲವ್ ಜಿಹಾದ್ ಅಂತ ಹೇಳಿ ಬಂದಾಗ, ನಮ್ಮ ದೇವಸ್ಥಾನದ ಮೇಲೆ ದಾಳಿ ಅಂತ ಬಂದಾಗ, ನಮ್ಮ ಜಾತಿ ಪಕ್ಷ ಎಲ್ಲವನ್ನು ಮರೆತು, ನಮ್ಮ ಸ್ವಂತ ನಮ್ಮ ಪರಸ್ಪರ ಜಗಳವನ್ನು ಮರೆತು ನಾವು ಆ ದೇವಸ್ಥಾನ, ಆ ಗೋಮಾತೆ, ಆ ಹುಡುಗಿಯನ್ನು ಉಳಿಸೋಗೋಸ್ಕರ ನಾವೆಲ್ಲ ಒಟ್ಟಾಗಬೇಕಾಗಿದೆ. ಈ ಸಂದೇಶ ತಗೊಂಡು ಹೋಗಬೇಕಾಗಿದೆ. ಬಂಧುಗಳೇ, ನನಗೆ ಎಪ್ಪತ್ತು ವಯಸ್ಸಿಗೆ, ಐವತ್ತು ವರ್ಷ ಆಯ್ತು ಮನೆ ಬಿಟ್ಟು ನಾನು ಇದೇ ಹೊಯ್ಕೊಳ್ತಾ ಇದ್ದೀನಿ. ಆದರೆ ನೀವೇನು ಒಟ್ಟಾಗೋದೇ ಇಲ್ಲ, ಒಟ್ಟಾಗ್ತಾನೇ ಇಲ್ಲ. ಮೇಲಿಂದ ಮೇಲೆ ನಮ್ಮ ಮೇಲೆ ದಾಳಿ, ಮೇಲಿಂದ ಮೇಲೆ ನಮಗೆ ಅಪಮಾನ. ಇವತ್ತು ಮದ್ದೂರಿನ ಗಣೇಶ ಗಣೇಶನ ಮೆರವಣಿಗೆಯಲ್ಲಿ ಕಲ್ಲು ಬಿದ್ದಿದ್ದಾರೆ ಅಂದ್ರೆ ಮದ್ದೂರಿನ ಗಣಪತಿ ಮತ್ತು ಗಜೇಂದ್ರ ಗಣಪತಿ ಬೇರೆ ಅಲ್ಲ, ಒಂದೇ. ಅಲ್ಲಿ ಅಪಮಾನ ಆಗಿದೆ, ನಮಗೂ ಅಪಮಾನ ಆಗಿದೆ. ಪಹಲ್ಗಾಂವದಲ್ಲಿ ನೀವು ಹಿಂದೂ ಅಂತ ಹೇಳಿ ಹೊಡೆದ್ರೆ ನಾವು ಇಲ್ಲೂ ಕೂಡ ನಮಗೆ ನೋವಾಗಿದೆ. ನಮಗೆ ಗುಂಡು ಹೊಡೆದಿದ್ದು ಇಪ್ಪತ್ತಾರು ಜನರಿಗೆ ಗುಂಡು ಹೊಡೆದಿಲ್ಲ, ಹಿಂದೂ ಸಮಾಜಕ್ಕೆ ಗುಂಡು ಹೊಡೆದಿದ್ದಾರೆ ಅವರು.
ಸೊ ನಾವು ಇನ್ನು ಮೇಲೆ ನಾವು ಏನು ಮಾಡಬೇಕು ಅಂತನ್ನೋದು ಯೋಚನೆ ಮಾಡಿ. ನಾವು ಧರ್ಮ ಕೇಳೇನೆ ವ್ಯಾಪಾರ ಪ್ರಾರಂಭ ಮಾಡಬೇಕು. ಧರ್ಮ ಕೇಳೇನೆ ಎಲ್ಲವನ್ನೂ ವ್ಯವಹಾರ ಮಾಡಬೇಕು. ಇನ್ಮೇಲೆ ನಿಂದ ಯಾವ ಧರ್ಮ ಅಂತ ಕೇಳಿ ಹೂ ತಗೊಳ್ಬೇಕೋ ತಗೊಳ್ಬಾರ್ದು ಅಂತ ನಿಶ್ಚಯ ಮಾಡೋದು ನಿಮ್ ಮೇಲೆ ಬಿಟ್ಟಿದೆ. ಈಗ ಅವ್ರು ಧರ್ಮ ಕೇಳಿ ಗುಂಡು ಹೊಡಿತಾರೆ, ಧರ್ಮ ಕೇಳಿ ಇವತ್ತು ನಮ್ಮ ಧರ್ಮದ ಗೋಮಾತೆಯನ್ನು ಕತ್ತರಿಸಿ ತಿಂತಾರೆ ಅಂತಂದ್ರೆ ಇನ್ನೂ ನಾವು ಅಳೋದು, ಇನ್ನೂ ನಾವು ಚರ್ಚೆ, ಇನ್ನೂ ನಾವು ಇದರಲ್ಲೇ ಇದ್ದೀವಿ ಅಂತಂದ್ರೆ ಸಾವಿರ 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 ವರ್ಷದಿಂದ ಆ ಆಕಳನ್ನು ಪೂಜೆ ಮಾಡ್ತಾ ಬಂದಂತಹ ಋಷಿ ಮುನಿಗಳಿಂದ ಆ ಆಕಳು ಅಳ್ತಾ ಇದ್ದೀರಿ, ರೋಧನ ರೀ. ಅಮ್ಮ, ನಾನು ಏನ್ ಮಾಡಿದೆ ನಿಮಗೆ? ನಿಮಗೇನ್ ತೊಂದರೆ ಕೊಟ್ಟಿದ್ದೆ ನಾನು? ಹುಲ್ಲು ಕಡ್ಡಿ ಕಸ ಕಡ್ಡಿ ತಿಂದ್ಕೊಂಡು ನಾನು ನಿಮಗೆ ಹಾಲು ಕೊಡ್ತಾ ಇದ್ದೇನೆ, ಸಗಣಿ ಕೊಡ್ತಾ ಇದ್ದೇನೆ, ಉಚ್ಚೆ ಕೊಡ್ತಾ ಇದ್ದೇನೆ, ನಾನು ಹಾಲು ಬೆಣ್ಣೆ ತುಪ್ಪ ಮೊಸರು ಎಲ್ಲ ಕೊಡ್ತಾ ಇದ್ದೀನಿ, ಗೊಬ್ಬರ ಕೊಡ್ತಾ ಇದ್ದೀನಿ, ನನ್ನನ್ನ ಯಾಕೆ ಕೊಲ್ತಾ ಇದ್ದೀರಿ ನೀವು? ಅದ ಆ ಮೂಕ ಪ್ರಾಣಿಯ ವೇದನೆ ಕೇಳಿಸ್ತಾ ಇಲ್ಲ ನಮಗೆ. ಕತ್ತರಿಸ್ತಾ ಇದ್ದಾರೆ, ಕಳ್ತನ ಮಾಡ್ತಾ ಇದ್ದಾರೆ, ಗೋಮಾಂಸ ಎಲ್ಲ ಕಡೆ ಹಂಚ್ತಾ ಇದ್ದಾರೆ. ನಾವು ಇನ್ನು ಮೇಲೆ ಹೇಳ್ಬೇಕು, ನೋ, ಇಲ್ಲ, ನೀವು ಬೇರೆ ಪ್ರಾಣಿಗಳನ್ನ ಬೇಕಾದಷ್ಟು ತಿನ್ನಿ. ನಮ್ಮಲ್ಲಿ ಹಿಂದೂಗಳಲ್ಲೂ ಕೂಡ ಮಾಂಸಾಹಾರಿಗಳಿದ್ದಾರೆ, ಆದರೆ ಗೋಮಾಂಸ ತಿನ್ನೋಂಗಿಲ್ಲ, ಗೋವನ್ನು ಕಡಿಯೋಂಗಿಲ್ಲ. ಗೋವು ನಮಗೆ ಬರೇ ಪೂಜಾ ಪ್ರಾಣಿ ಅಷ್ಟೇ ಅಲ್ಲ, ನಮಗೆ ಎಲ್ಲ ಕೊಡುವಂತಹ ಕಾಮಧೇನು ಇದೆ, ಅದಕ್ಕೆ ಅದನ್ನು ಮಾತ್ರ ಮುಟ್ಟಂಗಿಲ್ಲ ಅಂತನ್ನುವಂಥದ್ದು ಮುಸ್ಲಿಂ ಸಮಾಜಕ್ಕೆ ಹೇಳಬೇಕಾಗಿದೆ, ಎಚ್ಚರಿಕೆ ಕೊಡಬೇಕಾಗಿದೆ. ಇಲ್ಲಿ ಯಾರ್ಯಾರು ಯಾವ್ಯಾವ ಎಲ್ಲಿಂದ ಬಂದಿದ್ದಾರೆ ಅವರೆಲ್ಲರೂ ನೆನಪಿಟ್ಕೊಂಡ್ರೆ ಒಂದೇ ಒಂದು ಹಸುವನ್ನ ಲಾರಿಯಲ್ಲಿ ಅಥವಾ ಈ ವ್ಯಾನ್ನಲ್ಲಿ ಅಥವಾ ಇನ್ನೆಲ್ಲೋ ತಗೊಂಡು ಹೋಗ್ತಾ ಇದ್ರೆ ತಡೀರಿ. ಕರ್ನಾಟಕದಲ್ಲಿ ಗೋಹತ್ಯಾ ನಿಷೇಧ ಕಾನೂನಿದೆ. ನಾವು ನಿನ್ನೆ ಬೆಳಗಾಂನಿಂದ ಹುಬ್ಬಳ್ಳಿ ಬರಬೇಕಾದ್ರೆ ದಾರಿಯಲ್ಲಿ ಒಂದು ವ್ಯಾನ್ ಹಿಡಿದು ಪೊಲೀಸರಿಗೆ ಒಪ್ಪಿಸಿ ಆಮೇಲೆ ಮುಂದೆ ಹೋದೆ ನಾನು. ಗೋಮಾತೆ ಕೃಷಿ, ಆರು ಲಕ್ಷ ಹಳ್ಳಿಗಳ ನಾಡು ನಮ್ಮ ದೇಶ. ಆ ಆರು ಲಕ್ಷ ಹಳ್ಳಿಗಳಲ್ಲಿ ಉಪಜೀವನ ಜೀವನ ಏನು ಅಂತಂದ್ರೆ ಅಗ್ರಿಕಲ್ಚರ್, ಒಕ್ಕಲ್ತನ, ರೈತ. ರೈತನಿಗೆ ಆಧಾರನೇ ಆಕಳು, ಎಮ್ಮೆ, ಎತ್ತು, ಹೋರಿ. ಇವತ್ತು ಒಂದು ಆಕಳು ಎಮ್ಮೆ ತಗೊಳ್ಬೇಕಂದ್ರೆ ಎಷ್ಟು ಬೆಲೆ ಆಗಿದೆ, ಯಾಕಾಗಿದೆ? ಕಾನೂನು ಇದ್ದಾಗಲೂ ಕೂಡ ಇವತ್ತು ಅದನ್ನು ಕಳ್ಳತನದಿಂದ ತಗೊಂಡು ಹೋಗ್ತಾರೆ ಅಂತಂದ್ರೆ ನಾವು ಕೈ ಕಟ್ಟು ಕೂತ್ಕೋಬೇಕಾ? ಪ್ರತಿಭಟನೆ ತಡೆಯುವಂತಹದ್ದು, ಆ ಕಾನೂನಿನ ರಕ್ಷಣೆ ಮಾಡುವಂತಹ ಪ್ರಕ್ರಿಯೆ ನಾವು ಮಾಡಬಾರ್ದಾಗಾದ್ರೆ ಹಿಂದೂ ಹೆಣ್ಣು ಮಕ್ಕಳನ್ನು ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಬುರ್ಕಾ ಹಾಕಿಸ್ತಾ ಇದ್ದಾರೆ.
ಗೋಮಾಂಸ ತಿನ್ನಿಸ್ತಾ ಇದ್ದಾರೆ ನಮ್ಮ ಹುಡುಗಿಗೆ, ಹಿಂದೂ ಹುಡುಗಿಗೆ. ನಾವು ಹಾಗಾದ್ರೆ ನಮ್ಮ ಹುಡುಗಿಯ, ನಮ್ಮ ಮಗಳನ್ನ, ನಮ್ಮ ಅಕ್ಕನ್ನ, ನಮ್ಮ ತಂಗಿನ ನಾವು ರಕ್ಷಣೆ ಮಾಡಬಾರ್ದಾ? ಇದು ರಕ್ಷಣೆ ಮಾಡಿದ್ರೆ ಕೋಮುವಾದಿಗಳು, ಜಾತಿವಾದಿಗಳು, ನಾನು ಇದನ್ನು ಹೇಳಿದ ಕೂಡಲೇ ಪ್ರಚೋದನೆ ಭಾಷಣ ಮಾಡ್ತಾರೆ. ಅರೆ, ನಮ್ಮ ಅಕ್ಕ ತಂಗಿನ ಉಳಿಸ್ಬೇಕ್ರಿ ನಾವು. ನೀವು ಉಳಿಸೋದಿಲ್ಲ ಸರ್ಕಾರದವ್ರು, ನೀವು ಕಾಯ್ದೆ ಕಾನೂನುಗಳು ಉಳಿಸೋದಿಲ್ಲ. ಆದ್ರೆ ನಾವು ನಮ್ಮ ಹಿಂದೂ ಹೆಣ್ಮಕ್ಕಳ ರಕ್ಷಣೆ ಮಾಡುವಂತಹದ್ದು ನಾವು ಮಾಡಲೇಬೇಕಾಗಿದೆ. ಶ್ರೀರಾಮ ಸೇನೆ ಒಂದೇ ಸಂಘಟನೆ ಇಲ್ಲಿಯವರೆಗೆ ಇಪ್ಪತ್ತು ವರ್ಷದಿಂದ ನಾವು ಮಾಡ್ತಾ ಇರುವಂತ ಈ ಸಂಘಟನೆಗೆ ನಾಲ್ಕೂವರೆ ಸಾವಿರ ಹುಡುಗಿಯರನ್ನು ಮುಸ್ಲಿಮರ ಜೊತೆ ಹೋದಂತವ್ರನ್ನ ವಾಪಸ್ ತಂದು ಹಿಂದೂ ಹುಡುಗರ ಜೊತೆಗೆ ಮದುವೆ ಮಾಡಿಸಿದಂತ ಸಂಘಟನೆ ನಮ್ದಿದೆ ರೀ.